ಆ್ಯಕ್ಚುಲಿ ನಾನು ಸೈಲೇಜ್ ಪರ್ಪಸ್ಗೋಸ್ಕರ ಮಾಡ್ತಾ ಇರೋದು.
ಸೈಲೇಜ್.
ಸೈಲೇಜ್ ಇದು ಆಫ್ರಿಕನ್ ಟಾಲ್ ಅಂತೇಳಿ.
ಆಫ್ರಿಕನ್ ಟಾಲ್ ರೀ.
ಹೌದು.
ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ, ನಾಗರಾಜ್ ಗುರಿಕಾರ್ ಅಂತೇಳಿ, ಗ್ರಾಮ ಹಾಲವರ್ತಿ.
ಹ್ಮ್. ಹಾಂ.
ಪ್ರೆಸೆಂಟ್ಲಿ ಇಲ್ಲಿ ಹನ್ಗುಂಟಿ ಸಿಂಹದಾಗ ಒಂದು ಲ್ಯಾಂಡ್ ತೊಗೊಂಡು ಇಲ್ಲಿ ಒಂದು ಫಾರ್ಮ್ ಹೌಸ್ ಮಾಡಾಕತ್ತೀವಿ.
ಫಾರ್ಮ್ ಹೌಸ್ ಮಾಡಕತ್ತೀರಿ.
ಹೌದು, ಕುರಿ ಸಾಕಾಣಿಕೆ ಮತ್ತು ದೇಸಿ ಆಕಳು ಹಸು ಸಾಕಾಣಿಕೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಹ್ಮ್. ಹಸು ಸಾಕು. ಹ್ಮ್.
ಇದು ಜಸ್ಟ್ ನನ್ನ ಫ್ಯಾಷನ್ಗೋಸ್ಕರ ಮಾಡ್ತಾ ಇರೋದು.
ಅಣ್ಣ, ಈಗ ನೀವು ಮೆಕ್ಕೆಜೋಳ ಹಾಕಿರಿ, ಇದು ಒಂದು ಒಳ್ಳೆ ಬೆಳೆ ಬರ್ತೈತೆ. ಅದು ಇದು ಯಾವುದು ತಳಿ ಮತ್ತು ಇದು ಯಾವುದಕ್ಕಾಗಿ ಇದನ್ನ ನೀವು ಇದನ್ನ ಮಾಡಿದ್ರಿ?
ಆ್ಯಕ್ಚುಲಿ ನಾನು ಸೈಲೇಜ್ ಪರ್ಪಸ್ಗೋಸ್ಕರ ಮಾಡ್ತಾ ಇರೋದು.
ಸೈಲೇಜ್.
ಸೈಲೇಜ್ ಇದು ಆಫ್ರಿಕನ್ ಟಾಲ್ ಅಂತೇಳಿ.
ಆಫ್ರಿಕನ್ ಟಾಲ್ ರೀ.
ಹೌದು.
ಹ್ಮ್. ಇದು ಸೈಲೇಜ್ಗಾಗಿ ಇರುವಂತ ಬೆಳೆನ?
ಹೌದು, ಸೈಲೇಜ್ಗಾಗಿ. ಯಾಕಂದ್ರೆ ಸ್ವಲ್ಪ ಹಿಲ್ಡ್ ಚೆನ್ನಾಗಿ ಬರುತ್ತೆ, ಆ, ತೆನಿ ಸೈಜ್ ದಪ್ಪ ಇರ್ತಾ, ಆ ದಂಟನ್ನು ಭಾಳ ಉದ್ದ ಬೆಳಿತೈತಿ.
ಹ್ಮ್ ಹ್ಮ್. ಹ್ಮ್.
ಈಗ ನಾವು ಸಾಧಾರಣ ಬೇರೆ ಮೆಕ್ಕೆಜೋಳ ಆದ್ನಂದ್ರ ಎಕರೆಗೆ ಒಂದಿಷ್ಟು ಟನ್ ಅಂತೇಳಿ ಇರ್ತಲ್ಲ, ಅದಕ್ಕಿಂತ ಇದು ತರ್ಟಿ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ ಮೇವು.
ಹ್ಮ್. ಅಂದ್ರ ಮೇವು. ಹ್ಮ್ ಹ್ಮ್.
ಸೊ ಹಂಗಾಗಿ ರಸಮೇವಿಗೆ ಇದು ಒಳ್ಳೆ ತಳಿ ಆಫ್ರಿಕನ್ ಟಾಲ. ಹಂಗಾಗಿ ಇದನ್ನ ಸೈಲೇಜ್ಗಾಗಿ ಹಾಕೊಂಡಿದ್ವಿ.
ಹ್ಮ್
ಆ, ಇದು ಎಂಬತ್ತು ಎಂಬತ್ತೆರಡು ದಿನ ಆದ್ಮೇಲೆ ಇದನ್ನ ಪೂರಾ ಬುಡದರ್ಶಿನ ಕಟ್ ಮಾಡ್ಕೊಂಡು ತೆನಿ ಸಮೇತ ತನಿ ಸಮೇತ ಹೋಗಿ ಚಾಪ್ ಕಟ್ರಿಗೆ ಹಾಕಿ ಒಂದ್ ಇಂಚು ಎರಡು ಇಂಚು ನಮ್ಗೆ ಯಾವ ಸೈಜಲ್ಲಿ ಬೇಕು ಕಟ್ ಮಾಡ್ಕೊಂಡು ಆ, ಇದನ್ನ ಸೈಲೇಜ್ ಆಗಿ ಬಳಸ್ತೀವಿ.
ಹ್ಮ್. ಹ್ಮ್. ಹ್ಮ್.
ಒಂದು ಇಪ್ಪತ್ತೆರಡು ದಿನ ಅದಕ್ಕೆ ಸೈಲೇಜ್ ಬ್ಯಾಗ್ ಅದಾವು.
ಹ್ಮ್.
ಆ ಬ್ಯಾಗಲ್ಲಿ ಏರ್ ಹೋಗ್ಲಾರ್ದಂಗೆ ಫುಲ್ ಏರ್ ಟೈಟ್ ಮಾಡಿ ಫ್ರೆಶಿಂಗ್ ಮಾಡಿ ಮನುಷ್ಯ ಕಾಲಿಂದನ ಕಾಲಿಂದನ ತುಳಿದು ತುಳಿದು ಬೆಸ್ಟ್ ಫ್ರೆಶಿಂಗ್ ಮಾಡಿ ಅದನ್ನೊಂದು ಇಪ್ಪತ್ತೈದು ದಿನ ಇಟ್ಮೇಲೆ ಅದು ಫರ್ಮೇಷನ್ ಆಗಿ ಅದು ಸೈಲೇಜ್ ಆಗಿ ತಯಾರಾಗುತ್ತೆ ಅದು.
ಹ್ಮ್. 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 ಈಗ ಈಗ ಬೆಳೆ ಬೆಳೆದ್ರೆ ಎಂಬತ್ತು ಅಥವಾ ಎಂಬತ್ತೈದು ದಿವಸ ನಂತರ ಇವನ್ನ ಕಟಾವು ಮಾಡ್ಕೊಂಡು ಹೋಗಿ ಇದು ಮಾಡ್ತೀರಿ.
ಹ್ಮ್.
ಆ ಸೈಲೇಜ್ ಮಾಡು ಅಂದ್ರೆ ಬರೇ ಮೇವು ಕಟ್ ಮಾಡಿ ಮೇವು ಅಷ್ಟ ಬ್ಯಾಗ್ನಲ್ಲಿ ತುಂಬ್ತೀರ, ಅದಕ್ಕೆ ಏನಾರ ಮತ್ತೆ?
ಹಾ, ಇಲ್ಲ, ಅದಕ್ಕೆ ಅಡಿಷನಲ್ ಆಗಿ ಮಿನರಲ್ ಮಿಕ್ಸರ್ ಮತ್ತು ಅಲ್ಲಿದ್ದ ಈ ದೇಸಿ ಆಕಳ ಮಜ್ಜಿಗೆ ಹಾಗೂ ಬೆಲ್ಲ, ಈ ಮೂರನ್ನು ಪರ್ಮಿಟೇಷನ್ ಮಾಡಿ ಆ, ಇದನ್ನ ದ್ರವ ರೂಪದಲ್ಲಿ ಒಂದು ಲೇಯರ್ ಬೈ ಲೇಯರ್ ಸಿಂಪರಣೆ ಮಾಡ್ತೀವಿ.
ಹ್ಮ್. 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 ಅಂದ್ರ ನೀವು ಇದನ್ನ ಕಟ್ ಮಾಡಿದ್ದು ಒಂದು ಕೆಳಗೆ ಹಾಕಿದ್ರೆ ಅದು ಮತ್ತೊಂದು
ಮತ್ತೊಂದು ಲೇಯರ್ ಅದಕ್ಕೆ ಸಿಂಪರಣೆ ಮಾಡೋದು, ಮತ್ತೆ ಒಂದು ಫೀಟ್ ಅಷ್ಟು ಅದನ್ನ ಪ್ರೆಸ್ ಮಾಡಿ ಹಾಕಿದಾಗ ಆ, ಮತ್ತು ಮತ್ತೊಂದು ಲೇಯರ್ ಅದನ್ನ ಸ್ಪ್ರೇ ಮಾಡೋದು.
ಹ್ಮ್. ಹ್ಮ್. ಹ್ಮ್.
ಈ ತರ ಮಾಡಿ ಅದನ್ನ ಫುಲ್ ಏರ್ ಹೋಗ್ಲಾರ್ದಂಗ ಏರ್ ಟೈಟ್ ಮಾಡಿ ಅದನ್ನ ಫ್ರೆಶ್ ಮಾಡಿ ಆಗ ಬೇಸಿ ಅದೇನು ಗಾಳಿ ಆಡ್ಲಾರ್ದಂಗೆ ಕಟ್ಟಿಟ್ವಿ ಅಂದ್ರೆ ಒಂದು ಇಪ್ಪತ್ತೈದು ದಿನಕ್ಕೆ ಅದು ಜರ್ಮಿನೇಷನ್ ಸ್ಟಾರ್ಟ್ ಆಗಿ ಹಸುಗಳಿಗೆ ಮತ್ತು ಕುರಿಗಳಿಗೆ ತಿನ್ನಕ್ಕೆ ಮೇವು ರೆಡಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದು ವರ್ಷ ಪೂರ್ತಿ ಇಟ್ಕೋಬೋದು ನಾವು.
ಹೋ, ವರ್ಷ ಪೂರ್ತಿ ರೀ.
ವರ್ಷ ಯಾಕ್ರಿ, ಎರಡೆರಡು ವರ್ಷನ ಯೂಸ್ ಮಾಡಾಕತ್ತಾರ, ಬಟ್ ಏನು ಕೆಡೋದಿಲ್ಲ. ಏರ್ ಏರ್ ಹೋಗ್ಲಾರ್ದಂಗೆ ನೋಡ್ಕೋಬೇಕು ಅಷ್ಟೇ ಅದಕ್ಕೆ ಮೇನ್.
ಆ ಬ್ಯಾಗ್ನಲ್ಲಿ ಏರ್ ಹೋಗ್ಬಾರ್ದು.
ಆ ಬ್ಯಾಗ್ನಲ್ಲಿ ಹೌದು, ಆ ಬ್ಯಾಗಲ್ಲಿ ಎರಡು ಡಿ ಎಸ್ ಪಿ ಅಂತೇಳಿ ತರ್ಸ್ಕೊಂಡಿದ್ದೀನಿ.
ಹಾಂ.
ಡಬಲ್ ಲೇಯರ್ ಇರ್ತವೆ, ಒಳಗಡೆಗೆ ಡಬಲ್ ಪ್ಲಾಸ್ಟಿಕ್ ಇರ್ತವೆ, ಮೇಲೆ ನಾರ್ಮಲಿ ನಾವೇನು ತಾಟ್ಪಲ್ ಅಂತೀವಲ್ಲ ಆ ತಾಟ್ಪಲ್ಲಿಂದ ಹೊಲ್ದಿರ್ತಾರೆ, ಚೆನ್ನಾಗಿರುತ್ತೆ, ಹೆವಿ ಕ್ವಾಲಿಟಿ ಐತಿ.
ಹಾಂ. ಅಂದ್ರೆ ಸೈಲೇಜ್ ಮಾಡಬೇಕು, ಆ ಬ್ಯಾಗ್ನಲ್ಲಿ ಇಡಬೇಕಪ್ಪ ಅಂದ್ರೆ ಅದಕ್ಕಾಗಿ ಇರ್ತವೆ ಬ್ಯಾಗ್.
ಹೌದೌದು. ಕೆಲವೊಬ್ರು ಬಂಕರ್ ಸಿಸ್ಟಮ್ ಮಾಡ್ತಾರೆ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ.
ಅಂದ್ರೆ ನಾವು ಯಾವುದೋ ಒಂದು ಹ್ಮ್ ಹ್ಮ್
ಬಂಕರ್ ಅಂದ್ರೆ ರೂಮ್, ಸಣ್ಣದೊಂದು ರೂಮ್ ಕಟ್ಟಿ ಬಂಕರ್ ಸಿಸ್ಟಮ್ ಮಾಡಿ ಅದಕ್ಕೂ ಹಂಗೂನು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದರಲ್ಲಿ ಅಷ್ಟು ದೊಡ್ಡ ಹೀಲ್ಡ್ ಏನಿಲ್ಲ. ನಮ್ಮ ಸ್ವಲ್ಪ ಒಂದು ಐವತ್ತು ಕುರಿ ಅದಾವು, ಸ್ವಲ್ಪ ದನ ಅದಾವಲ್ಲ, ಹಾಗಾಗಿ ಅಷ್ಟು ದೊಡ್ಡ ಪ್ರಮಾಣದಾಗ ಏನು ಮಾಡಿಲ್ಲ ನಾವು.
ಹ್ಮ್
ಶೈಲೇಜ್ ಬ್ಯಾಗ್ ಒಂದು ಇಪ್ಪತ್ತು ಟನ್ ಆಗಷ್ಟು ಮೇವು ಶೇಖರಣೆ ಮಾಡಿ ಇಟ್ಕೊಳಕ್ ಬ್ಯಾಗ್ ಅದಾವ. ಇದೊಂದು ಇಪ್ಪತ್ತು ಟನ್ ಆಗ್ಬೋದು ಅಂತ.
ಹ್ಮ್ ಇಪ್ಪತ್ತು ಟನ್ ರೀ.
ಹೌದು.
ಎಷ್ಟು ಎಕರೆದಲ್ಲಿ ಐತ್ರಿ ಅದು?
ಇದು ಎರಡು ಎಕರೆ ಐತ್ರಿ. ಬಟ್ ಉಳ್ದದ್ದು ಏನಾಗುತ್ತೆ ಅದು ಮತ್ತೆ ಆ, ತೊಂಬತ್ತೈದು ದಿನಕ್ಕೆ ಕಾಳಾಗಿ ಉಳ್ಕಂತತ್ತಲ್ಲ, ಆ ಕಾಳನ್ನು ಬಳಕೆ ಮಾಡ್ಕೊಂತೀವಿ.
ಎರಡು ಎಕರೆ.
ಮೆಕ್ಕೆಜೋಳ ಮುರ್ಕೊಂಡು ಉಳಿತಂದ್ರೆ ಅದೇ ಒಳ್ಳೆ ಕಾಳಾಗಿ ಯೂಸ್ ಮಾಡ್ಕೊಂತೀವಿ.
ಮತ್ತೆ ಏನಾರ ಬೈ ಚಾನ್ಸ್ ಉಳಿತಂದ್ರ ಇದೇ ಬೀಜನ ನೀವು ವಾಪಸ್ ಬಿತ್ತನೆ ಮಾಡ್ಬೋದಾ ಅಥವಾ ಬರಲ್ಲ?
ಬರಲ್ರಿ, ಬರಲ್ಲ ಬರಲ್ಲ. ಇದು ಯಾಕಂದ್ರೆ ಆ, ಇದು ಹೈಬ್ರಿಡ್ ತಳಿ ಅಲ್ಲ, ಹಂಗಾಗಿ ಇದನ್ನ ನಾವು ತೊಗೊಂಡು ಒಳ್ಳೆ ಹಾಕಿದ್ನಿ ಅಂದ್ರೆ ಇಷ್ಟು ಚೆನ್ನಾಗಿ ಬರಂಗಿಲ್ಲ.
ಹಾಂ ಹಾಂ ಈ ಆಫ್ರಿಕನ್ ಟಾಲ್ ರೀ, ಈಗ ಬೀಜ ಎಲ್ಲಿಂದ ತಂದ್ರಿ?
ಇದನ್ನ ಇಲ್ಲೇ ಕೊಪ್ಪಳ ಮಾರ್ಕೆಟಲ್ಲಿ ಸಿಗುತ್ತೆ ರೀ, ಸಿಗುತ್ತೆ, ಕೊಪ್ಪಳದಾಗ ಸಿಗುತ್ತೆ ರೀ, ಮಾಮೂಲಾಗಿ ಸಿಗುತ್ತೆ.
ಸಿಗ್ತಾರ? ಹಾಂ ಹಾಂ ಹ್ಞೂ.
ಕೇಳಿದ್ರೆ ಯಾರು ಆಫ್ರಿಕನ್ ಟಾಲ್ ಅಂದ್ರೆ ತರಿಸ್ಕೊಡ್ತಾರೆ.
ಇದು ಹೆಂಗೆ ಕೆ ಜಿ ಸಿಗುತ್ತಾ? ಎಕರೆಗೆ ಎಷ್ಟು ಬೀಜ ಬಿತ್ತನೆ ಮಾಡ್ಬೇಕಾಗುತ್ತೆ?
ಇಲ್ಲ, ನಾರ್ಮಲಿ ಆರು ಏಳ್ನೂರು ರೂಪಾಯಿ ಐತ್ರಿ ಅಷ್ಟೇ, ಭಾಳ ಏನಿಲ್ಲ.
ಆರು ಏಳ್ನೂರು ರೂಪಾಯಿ ಕೆ ಜಿ ರೀ.
ಹಾಂ, ಕೆ ಜಿ ಕೆ ಜಿ
ಅಂದ್ರೆ ಎಷ್ಟು ಪ್ಯಾಕೆಟ್ ಬಿತ್ತನೆ ಮಾಡ್ಬೋದು ನೀವು?
ಈಗ ನಾವು ರೈತರು ಹೆಂಗೆ ಬಿತ್ತನೆ ಮಾಡ್ತಾರೆ ನೋಡ್ರಿ, ಒಂದು ಎಕರೆಗೆ ಎರಡು ಪ್ಯಾಕೆಟ್ ಏನು ಹಾಕ್ತಾರಲ್ರಿ, ಅದ ಸೇಮ್ ಹಾಕ್ಬೋದು ಇದನ್ನ.
ಎಕರೆಗೆ ಆರರಿಂದ ಎಂಟು ಕೆ ಜಿ. ಹಾಂ ಹಾಂ ಹಾಕ್ಬೋದು.
ಹಾಂ, ಇದಕ್ಕೇನು ಹೆಚ್ಚಿಗೆ ಇದು ಏನು ಅವಶ್ಯಕತೆ ಇಲ್ಲ, ಖರ್ಚು ಏನಿಲ್ಲ ರೀ.
ಇದಕ್ಕೆ ಖರ್ಚು ಸರ್?
ಅದೇ ಎರಡು ಸರಿ ನಾವು ಹೆಂಗೆ ನಾರ್ಮಲ್ ಆಗಿ ಗೊಬ್ಬರ ಹಾಕ್ತೀವಿ ಮೆಕ್ಕೆಜೋಳಕ್ಕೆ, ಉಳಿದ ಮೆಕ್ಕೆಜೋಳಕ್ಕೆ, ಬೇರೆ ಮೆಕ್ಕೆಜೋಳಕ್ಕೆ, ಅದೇ ರೀತಿ ಇದಕ್ಕೊಂದು ಎರಡು ಸರಿ ಗೊಬ್ಬರ, ಒಂದು ಎರಡು ಸರಿ ಎಡಿಗುಂಟಿ ಮಾಡ್ಕೊಂಡು ಕಳೆ ನಿರ್ವಹಣೆ ಮೇನ್.
ಹ್ಞೂ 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 ಕಳೆ ನಿರ್ವಹಣೆ ಮಾಡ್ಬೇಕು. ಮತ್ತು ರೋಗ ರೀ?
ರೋಗ ಕಡಿಮೆ ರೀ ಇದಕ್ಕೆ.
ಹಾಂ ಹಾಂ
ಸ್ಟಾರ್ಟಿಂಗಲ್ಲಿ ಒಂದು ಸರಿ ಆ ಬಡ್ಡಿ ಗುಳಿಗೆ ಅಂತೇಳಿ ಸುಳ್ಯಕ್ಕೆ ಹಾಕ್ತಾರಲ್ಲ, ಒಂದು ಸರಿ ಹಾಕಿದ್ವಿ, ಒಳ್ಳೆ ಯಾವ ರೋಗ ಬಂದಿಲ್ಲ,
ಹಾಂ. ಓ, ಒಟ್ಟು ಅದಕ್ಕೇನೋ ರೋಗ ಏನು ಬರಲ್ಲ ಅಂತ.
ಬರೋದಿಲ್ಲ ಬರೋದಿಲ್ಲ.
ಒಟ್ಟು ಇದು ಒಳ್ಳೆ ತೆನೆ ಐತಲ್ರಿ ಈಗ ನಮ್ಮ.
ಭಾಳ ದೊಡ್ಡ ಸೈಜ್ ಬರ್ತರಿ ತೆನಿ,
ಅಂದ್ರೆ ಇದೇನು ತೂಕ ಜಾಸ್ತಿ ಬರ್ಬೋದಾ?
ಹಾಂ, ತೂಕ ಜಾಸ್ತಿ ಬರ್ತರಿ, ಕಾಳು ದಪ್ಪ ಇರುತ್ತೆ ರೀ.
ಇದನ್ನೇ ಮಾರ್ಕೆಟಿಗೆ ಕಳಿಸಿದ್ರಿ?
ಇದು ಕಳಿಸ್ಬೋದ್ರಿ, ಬಟ್ ಇದು ಕಾಳು ಗಟ್ಟಿ ಕಡಿಮೆ ಅಂತಾರೆ,
ಹಾಂ. ಹ್ಞೂ ಹ್ಞೂ ಗಟ್ಟಿ ಕಡಿಮೆ ರೀ
ಗಟ್ಟಿ ಕಡಿಮೆ ಇರ್ತದೆ. ಆ್ಯಕ್ಚುಲಿ ಶೈಲೇಜ್ಗೆ ಬೆಸ್ಟ್ ಅಂತಿದು.
ಸೈಲೇಜ್ಗೆ. ಹಂಗಂದ್ರೆ ಸ್ವೀಟ್ ಆಗಿರುತ್ತೆ.
ಸೈಲೇಜ್ ಸ್ವೀಟ್ ಇರ್ತದೆ, ಸೈಲೇಜಿಗೆ ಬೆಟರ್. ಕುರಿಗಳಿಗೆ ಒಳ್ಳೆ ಆಹಾರ, ಕುರಿ ದನಕ್ಕೆ ಒಳ್ಳೆ ಆಹಾರ.
ಹ್ಞೂ. ಇದು ಸ್ವೀಟ್ ಕಾರ್ನ್ ಇರುತ್ತಲ್ಲ, ಆ ಟೈಪ್ ಬರುತ್ತೆ?
ಆ, ಇಲ್ಲ ರೀ, ಸ್ವೀಟ್ ಕಾರ್ನಿಂದ ಬೇರೆ, ಇದೇ ಬೇರೆ, ಸೈಲೇಜ್ಗೆ ಬೇರೆ.
ಹಾಂ, ಸೈಲೇಜ್ಗೆ ಬೇರೆ. ಹ್ಞೂ, ಹಂಗಂದ್ರೆ ನಮ್ಮಲ್ಲಿ ಭಾಳ ವೆರೈಟಿ ಅದಾವ ಒಂದು ಆಗತ್ತೆ ಮೆಕ್ಕೆಜೋಳ.
ಏ ಭಾಳ ಅದಾವ ರೀ ನಾವು ವೆರೈಟೀಸ್.
ಪಾಪ್ಕಾರ್ನ್ ಆಗಿರ್ಬೋದು, ಸ್ವೀಟ್ ಕಾರ್ನ್ ಆಗಿರ್ಬೋದು, ಸೈಲೇಜ್ಗಾಗಿ ಕಾರ್ನ್ ಆಗಿರ್ಬೋದು, ಈಗ ನಾವು ದಿನನಿತ್ಯ ಬೆಳೆ ಮೆಕ್ಕೆಜೋಳ ಆಗಿರ್ಬೋದು.
ಹಾಂ, ಸ್ವೀಟ್ ಕ ಈ ಸ್ವೀಟ್ ಕಾರ್ನ್ ಮತ್ತು ಪಾಪ್ಕಾರ್ನ್ ಕಾಳಿನ ಸೈಜು ಸಣ್ಣದಿರುತ್ತೆ, ಇದು ಕಾಳು ದಪ್ಪ ಬರುತ್ತೆ, ತೆನಿನೂ ದೊಡ್ಡದೈತಿ, ಭಾಳ ದೊಡ್ಡದೈತ್ರಿ ತೆನೆ.
ಹ್ಞೂ ಹ್ಞೂ. ತೆನೆ ದೊಡ್ಡದು ಬರುತ್ತೆ. ಹಾಂ ರೀ.
ಸೊ ಮೇವು ಜಾಸ್ತಿ ಆಗುತ್ತೆ, ಹೈಟ್ ಜಾಸ್ತಿ ಐತಿ.
ಹ್ಞೂ
ಈಗ ಬೇರೆ ಬೆಳೆಗಿಂತ ಇದು ಹೈಟ್ ಜಾಸ್ತಿ ಬರುತ್ತೆ.
ಹ್ಞೂ
ಸೊ ಒಂದು ಎಕರೆದಲ್ಲಿ ಈಗ ಒಂದು ಇಪ್ಪತ್ತು ಟನ್ ಅಂದ್ರೆ ಇದೊಂದು ಇಪ್ಪತ್ತೈದು ಐದು ಟನ್ ಹೆಚ್ಚಿಗೆ ಬಂದಿರ್ತದೆ.
ಈಗ ನೀವು ಒಂದು ಟನ್ ಹೆಂಗೆ ಏನಾದರೂ ಹೊರಗಡೆ ಮಾರಾಟ ಮಾಡ್ಬೇಕಂತ ಪ್ಲಾನ್ ಮಾಡಿರ ಸೈಲೇಜ್ ಎಲ್ಲ ಮಾಡಿ?
ಇಲ್ಲ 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 ಸದ್ಯಕ್ಕೆ ನಮ್ಮ ಬಳಕೆಗೋಸ್ಕರ ಅಷ್ಟೇ ಇಟ್ಕೊಂಡಿದ್ದೀವಿ.
ಹ್ಞೂ
ಸೊ ಮುಂದೆ ನೋಡೋಣ, ಸ್ವಲ್ಪ ಏನೋ ಚೆನ್ನಾಗಾಯ್ತು ಈ ಕಡೆಗೆ ಅಂದ್ರೆ ಒಂದು ಒಳ್ಳೆ ದೊಡ್ಡ ಪ್ರಮಾಣದಲ್ಲಿ ಶೈಲೇಜ್ ಮಾಡೋದು ಒಂದು ಪ್ಲಾನಿಂಗ್ ಇದೆ.
ಹ್ಞೂ ಹಾಂ ಹಾಂ
ಬಟ್ ಈಗ ಸದ್ಯಕ್ಕೆ ಏನಿಲ್ಲ ಅಂತ ವಿಚಾರ.
ಹ್ಞೂ ಅಂದ್ರೆ ಉದ್ದೇಶ ನೀವೆಲ್ಲಾರು ನೋಡ್ಕೊಂಬಂದು ಸ್ಟಾರ್ಟ್ ಮಾಡಿದ್ರ ಇಲ್ಲ ಮಾಡ್ಲೇಬೇಕಂತ ಪ್ಲಾನ್ ಮಾಡಿದ್ರ?
ಇಲ್ಲ, ನೋಡ್ಕೊಂಡ್ ಬಂದಿದ್ದೆ ರೀ ಆ್ಯಕ್ಚುಲಿ.
ಎಲ್ಲಿಗೆ ಹೋಗಿದ್ರಿ?
ಒಬ್ಬ ಸರ್ಕ ಫ್ರೆಂಡ್ ಸರ್ಕಲಲ್ಲಿ ಕೆಲವೊಬ್ರು ಮಾಡಿದ್ರು.
ಹಾಂ
ಆಮೇಲೆ ಕೆಲವೊಬ್ರು ನಿಮ್ಮ ಯೂಟ್ಯೂಬ್ ಚಾನಲ್ನಾಗ ನೋಡಿದ್ದೆ, ನೀವೇನು ವಿಡಿಯೋ ಮಾಡಿದ್ರಲ್ಲ, ಚೆನ್ನಾಗೆಲ್ಲ ನೋಡಿದ್ದೆ ಅವರು.
ಹಾಂ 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 ಹಾಂ
ಹಾಗಾಗಿ ಇದೊಂದು ಕಾನ್ಸೆಪ್ಟ್ ಮಾಡಿದ್ರಾಯ್ತು. ಬರೀ ಈಗ ನಾವು ತರೋದಕ್ಕಿಂತ ಹಾಂ ದುಡ್ಡು ಕೊಟ್ಟು ತರ್ಬೇಕಂದ್ರೆ ಈಗ ಆರು ಏಳು ರೂಪಾಯಿ ಕೆ ಜಿ ಐತಿ ಈಗ ಸೈಲೇಜ್.
ದುಡ್ಡು ಕೊಟ್ಟು ಎಲ್ಲ ಮೇವು ಥರ. ಹಾಂ ಹಾಂ ಹಾಂ
ಈ ಪ್ರೆಸೆಂಟ್ಲಿನಾಗ ಏಳು ರೂಪಾಯಿ ನಡ್ದೈತಿ ಈಗ ಒಂದು ಕೆ ಜಿ ಸೈಲೇಜ್ ಏಳು ರೂಪಾಯಿ ಕೆ ಜಿ ಸೈಲೇಜ್ ಐತಿ ನಮ್ಮ ಜಾಗಕ್ಕೆ ತಂದು ಹಾಕಕ್ಕೆ.
ಒಂದು ಕೆ ಜಿಗೆ ಏಳು ರೂಪಾಯಿ. ಓ
ಜಾಗದ ಮೇಲೆ ಅಂದ್ರೆ ಮತ್ತೆ ಆರು ರೂಪಾಯಿ ರೇಟ್ ಹೇಳ್ತಾರೆ.
ಹಾಂ
ಸೊ ಹಾಗಾಗಿ ನಾವೇ ಮಾಡ್ಕೊಂಡ್ರೆ ಇದು ಖರ್ಚುನು ಕಡಿಮೆ ಆಗುತ್ತೆ. ಈಗ ಯಾವುದೇ ಯಾವುದೇ ಕುರಿ ದನಕ್ಕಾಗಲಿ ಯಾವುದೇ ಪ್ರಾಡಕ್ಟ್ನ ಖರೀದಿ ಮಾಡೋದಕ್ಕಿಂತ ನಾವು ಮಾಡಿದ್ರೆ ಮಾತ್ರ ಅದು ಸಸ್ಟೈನಬಲ್ ಆಗಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಖರ್ಚು ಜಾಸ್ತಿ ಆಗುತ್ತೆ.
ನಾವು ಸ್ವಂತ ಮಾಡ್ಕೊಂಡಾಗ ಹ್ಞೂ
ನಾವೇ ಸ್ವಂತ ಮಾಡ್ಕೋಬೇಕ್ರಿ. ಹಾಗಾದಾಗ ಮಾತ್ರ ಇದ್ರಾಗ ಏನೈತಿ ಅಂದ್ರೆ ಒಂದು ಮಾಡಿದ ಖರ್ಚು ವೆಚ್ಚಗಳು ಕಡಿಮೆ ಆದಾಗೆಲ್ಲ ಲಾಭಾಂಶ ಸಿಗ್ಲಿಕ್ಕೆ ಸಾಧ್ಯ. ರೈತಾಗಿ ಎಲ್ಲದನ್ನ ಖರ್ಚು ಮಾಡ್ಕೊಂತ ಹೋದ್ರೆ ಆಗ್ಲಾರ್ದ.
ಹಾಂ ಹಾಂ ಇಲ್ಲ, ಈಗ ನಂದೇನ್ರಿ, ಈಗ ಎಲ್ಲ ರೈತರು ಪ್ಲಾನ್ ಇರಲ್ಲ, ನೀವು ಪ್ರೀ ಪ್ಲಾನ್ ಮಾಡಕತ್ತೀರ. ಅಂದ್ರೆ ಕುರಿ ಸಾಕಾಣಿಕೆ ಆಗಿರ್ಬೋದು, ಈಗ ಆಡು ಸಾಕಾಣಿಕೆಗೆ ಆಗಿರ್ಬೋದು, ಆಮೇಲೆ ಹಸು ಸಾಕಾಣಿಕೆಗೆ ಈ ಸೈಲೇಜ್ ಫಸ್ಟ್ ನಾ ಇಟ್ಕೊಳ್ಳೋಣ ಮೇವು, ಯಾಕಂದ್ರೆ ಒಂದ್ ವರ್ಷ ನಾವು ತಯಾರಾಗಿ ಇಟ್ಕೊಂಡ್ರೆ ನಾವು ಸಾಕ್ಬೋದು ಮಾಡ್ಬೋದು ಅಂತ ಹೆಂಗ್ ತಲೆಯಾಗ ಬಂತ್ರಿ ಕಾನ್ಸೆಪ್ಟ್?
ಸರ್, ಈಗ ಒಂದು ಮನೆ ಕಟ್ಬೇಕಾದ್ರೆ ಹೆಂಗ ಅಡಿಪಾಯನ ಇಂಜಿನಿಯರ್ ಖರ್ಚು ಹಾಕ್ತೀವಿ,
ಹ್ಮ್
ಅದೇ ರೀತಿ ಇದು ಒಂದು ಮನೆ ಇದ್ದಂಗೆ ಈಗ. ಯಾಕಂತ ಕೇಳ್ರಿ, ಒಂದು ಕುರಿ ತಂದಿವಿ ಅಂದ್ರ ಅವ್ನ ಹಂಗ ಕಟ್ಟಿ ಇಡಕಂತ್ರು ಬರಲ್ಲ, ಅವಕ್ಕೆ ಆಹಾರ ಬೇಕೇ ಬೇಕು.
ಹ್ಮ್ ಹಾಂ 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 ಹಾಂ
ಮನುಷ್ಯನಾದ್ರೂ ಅಷ್ಟೇ, ದನ ಕುರಿಗಳಿಗಾದ್ರೂ ಅಷ್ಟೇ.
ದನಕ್ಕಾದ್ರೆ ಹಾಂ
ಸೊ ಹಾಗಾಗಿ ಫಸ್ಟ್ ನಾವು ಯಾವುದೇ ಒಂದು ತರಕತ್ತೀವಿ ಈ ದನ ಅಥವಾ ಕುರಿ ಅಂದಾಗ ಅವಕ್ಕೆ ಮೊದಲನೇದಾಗಿ ಎಲ್ಲ ಪ್ಲಾನಿಂಗ್ ಇಟ್ಕೊಂಡ ಮಾಡ್ಕೋಬೇಕು.
ಹ್ಞೂ ಒಂದು ಪ್ಲಾನ್ ಇಲ್ಲ ಅಂದ್ರೆ ಫೇಲ್ ಆಕ್ಕಿರಿ.
ಹೌದು, ಯಾಕಂದ್ರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಜೂನ್ ಜುಲೈದಲ್ಲಿ.
ಹ್ಞೂ
ಅವಾಗ ನಮ್ಗೆ ಒಣ ಮೇವು ಸಿಗೋದು ಕಷ್ಟ.
ಹ್ಞೂ
ಇದು ತೆಗೆದು ಇಟ್ಕೊಂಡ್ವಿ ಅಂದ್ರೆ ಇದು ರಸಮೇವು ಅಂದ್ರೆ ಅತಿ ಪೌಷ್ಟಿಕ ಆಹಾರ ಇರೋಂಥ ಮೇವು ಆಗ್ಬಿಡುತ್ತೆ.
ಹ್ಞೂ
ಒಣದನ್ನು ಇರ್ತೈತಿ, ರಸಮೇವನು ಅನ್ಕೋಬೋದು.
ಹ್ಞೂ
ಸೊ ಹಾಗಾಗಿ ಇದು ಒಳ್ಳೆ ಕಾನ್ಸೆಪ್ಟ್ ಇದೆ ಶೈಲೇಜ್ ಮಾತ್ರ.
ಈಗ ಈ ಸೈಲೇಜ್ ಮಾಡಕ ಚಾಪ್ ಕಟ್ರ್ ಆಗಿರ್ಬೋದು ರೀ, ಏರ್ ಬ್ಯಾಗ್ ಯಾವ ಥರದ ತೋರ್ಸತ್ರ?
ಆಯ್ತು, ಖಂಡಿತ ಸರ್ ತೋರಿಸ್ತೀನಿ. ಒಂದು ಚಾಪ್ ಕಟ್ರ್ ತರಿಸ್ಕೊಂಡಿದ್ವಿ.
ಹಾಂ
ಅದೇ ರೀತಿಯಾಗಿ ಒಂದಿಷ್ಟು ಶೈಲೇಜ್ ಬ್ಯಾಗ್ಸ್ ಅದಾವು, ಅವನು ತರಿಸ್ಕೊಂಡಿದ್ವಿ.
ಹಾಂ
ಅದ್ರ ಜೋಡಿ ಮಿನರಲ್ ಮಿಕ್ಸರ್ ಅಂತೇಳಿ ಈಗ ಅಡಿಷ್ನಲ್ ಆಗಿ ಅದನ್ನು ಹಾಕಿದ್ರೆ ಸ್ವಲ್ಪ ಮಿನರಲ್ ಮಿಕ್ಸರ್ ಅಂದ್ರೆ ದೇಹಕ್ಕೆ ಮನುಷ್ಯನಿಗೆ ಹೆಂಗೆ ನಾವು ವಿಟಮಿನ್ ಸಿ ಬಿ ಡಿ ಅಂತೀವಲ್ಲ, ಅದೇ ರೀತಿ ಕುರಿಗಳಿಗೆ ಮತ್ತು ಪಶುಗಳಿಗೆ ಅದು ಒಂದು ಫುಡ್ ಅದು.
ಹಾಂ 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 ಹಾಂ
ಸೊ ಅದನ್ನ ಹಾಕಿ
D S P silage bag ರೀ.
ಹ್ಞೂ ಇದು ಒನ್ ಟನ್ ಇಂದ್ರಿ ಇದು.
ಒನ್ ಹೇಳ್ರಿ.
ಒಂದು ಟನ್ ಮೇವು ಹಿಡಿಸ್ತೈತೆ ರೀ.
ಒಂದು ಟನ್ ರೀ,
ಒಂದು ಟನ್ ಅಂದ್ರೆ ಸಾವಿರ ಕೆ ಜಿ.
ಸಾವಿರ ಕೆ ಜಿ ರೀ. ಹೋ ಹೋ ಅಂದ್ರೆ ಒಂದು ಸಾವಿರ ಕೆ ಜಿ, ಒಂದು ಕೆ ಜಿ ಏಳು ರೂಪಾಯಿ ರೀ.
ಹಾಂ, ಇದು ಮ್ಯಾಲೆ ಕಟ್ಟಾಕ್ರಿ ಇದು ಎಕ್ಸ್ಟ್ರಾ.
ಹ್ಞೂ ಹ್ಞೂ
ಅದ್ರ ಜೋಡಿ ಈ ಏನೈತಲ್ರಿ ಪ್ಲಾಸ್ಟಿಕ್ ಹೇರ್ ಟೈಟ್ಗಿದೆ,
ಹ್ಞೂ ಅಂದ್ರೆ ಏರ್ ಒಟ್ಟ ಪಾಸ್ ಆಗ್ಬಾರ್ದು.
ಪಾಸ್ ಆಗ್ಲಾರ್ದಂಗೆ. ಇದು ಡಬಲ್ ಇರ್ತರಿ, ಎರಡು ಅದಾವು.
ಹ್ಞೂ ಹ್ಞೂ
ಇದ್ರೊಳಗೆ ಹಾಕಿ ಮೇವ್ನ ಹಾಕೋದು,
ಹೋ ಒಂದು ಎರಡು ಹಾಕಿ ಪ್ಯಾಕ್ ಮಾಡೋದ್ರಿ,
ಪ್ಯಾಕ್ ಮಾಡೋದು. ಹೇರ್ ಎಟ್ ಮೇನ್ ಏರ್ ಹೋಗ್ಲಾರ್ದಂಗೆ ನೋಡ್ಕೋಬೇಕು.
ನೋಡ್ಕೋಬೇಕ್ರಿ. ಹಂಗೆ ಅದಕ್ಕೆ ನೀವು ಚಾಪ್ ಕಟ್ರ ರೆಡಿ ಮಾಡ್ಕೊಂಡ್ರಿ ಆಲ್ರೆಡಿ.
ರೆಡಿ ಐತ್ರಿ ಅದು ಕೂಡ.
ಹ್ಞೂ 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 ಇರ್ಲಿ ಬಿಡ್ರಿ, ಚಾಪ್ ಕಟ್ರ ರೈತರಿಗೆ. ಅಂದ್ರೆ ಪ್ರಿಕಾಷನ್ ನೀವು ಏನು ಮಾಡ್ಬೇಕು ತಯಾರ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ಬಿಟ್ರಿ. ಈ ಚಾಪ್ ಕಟ್ರ ಆಗಿರ್ಬೋದು.
ಇದು ಚಾಪ್ ಕಟ್ಟರ್ ರೀ.
ಹಾಂ
ಕರೆಂಟ್ ಬೇಕಾದ ಕರೆಂಟ್ ಯೂಸು, ಬ್ಯಾಡ ಅಂದಾಗ ಹಿಂದ ಪೆಟ್ರೋಲ್ ಪಂಪ್ನ ಐತ್ರಿ ಅದಕ್ಕೆ.
ಹೋ ಇದಕ್ಕೆ ಹಂಗ ಒಂದು ಕರೆಂಟ್ ಇಲ್ಲ ಅಂದ್ರೆ.
ಹ್ಞೂ ಹಾಂ, ತಂದು ಇಟ್ಟೀನಿ ರೀ. ಅದು ಕೂಡ ಪೆಟ್ರೋಲ್ ಪಂಪ್ ಐತ್ರಿ. Seven point five H P ಇದು.
ಹ್ಞೂ ಹ್ಞೂ
ಇದು ಏಳುವರೆ H P petrol pump.
ಹ್ಞೂ
Next ಇದು brush cutter,
brush cutter brush cutter ಒಂದು ವಿಡಿಯೋನ ಮಾಡ್ಬಿಡನ್ರಿ. ಈಗ ಚಾಪ್ ಕಟ್ರರ್ ಆಯ್ತು ರೀ, ಮಿನರಲ್ಸ್ ಇದು ಮಾಡಕ್ಕಾಯ್ತು ರೀ.
ಇದು ಮಿನರಲ್ ಮಿಕ್ಸರ್ ರೀ.
ಹ್ಞೂ
ಇದು ಏನು ಶೈಲೇಜ್ ಮಾಡ್ತೀವಲ್ಲ ಅದಕ್ಕೆ ಇದು ಫರ್ಮೆಂಟೇಷನ್ ಮಾಡಾಕ ಮಜ್ಜಿಗೆ ಮತ್ತು ಬೆಲ್ಲಕ್ಕೆ ಇದನ್ನು ಮಿಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಮಜ್ಜಿಗೆ ಬೆಲ್ಲ ನಾವೇ ಮನೆಯಿಂದ ರೆಡಿ.
ಹೌದು, ಮನೆಯಿಂದ ದೇಶಿ ಆಕಳದ ಆಗ್ಬೇಕ್ರಿ, ಚೆನ್ನಾಗಿ ಬರುತ್ತೆ.
ಹ್ಞೂ
ದೇಶಿ ಆಕಳದ ಮಜ್ಜಿಗೆ, ಅದು ಸಾಧ್ಯ ಆದಷ್ಟು ಆರ್ಗ್ಯಾನಿಕ್ ಬೆಲ್ಲ ಬೆಲ್ಲ ಅದು ಪ್ಲಸ್ ಇದು ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ಲೀಟ್ರ್ ತಯಾರು ಮಾಡ್ಕೊಂಡು ಆ ಇಪ್ಪತ್ತು ಲೀಟ್ರನ್ನ ಒಂದು ಟನ್ನಿಗೆ ಯೂಸ್ ಮಾಡ್ತೀವಿ, ಒಂದು ಟನ್ ಮೇವಿಗೆ.
ಆರ್ಗ್ಯಾನಿಕ್ ಬೆಲ್ಲ ರೀ. ಹ್ಞೂ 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 ಒಂದು ಟನ್ ಮೇವಿಗೆ ರೀ, ಇಪ್ಪತ್ತು ಲೀಟ್ರ್ ಮಜ್ಜಿಗೆ ರೀ.
ಹ್ಞೂ ಲೇ ಹಾಂ ಚಾಪ್ ಮಾಡಿದ ಮೇವು ಏನಿರ್ತಲ್ಲ ರೀ, ಲೇಯರ್ ಬೈ ಲೇಯರ್ ತುಳಿತಿರ್ತೀವಿ, ಅರ್ಧ ಫೀಟ್ ಅರ್ಧ ಫೀಟ್, ಅರ್ಧ ಅಡಿ ಅರ್ಧ ಅಡಿ.
ಹಾಂ
ಆವಾಗ ಸಿಂಪಡಣೆ ಮಾಡ್ಕೊಂತ ಹಾಕೋದು, ತುಳಿಯೋದು, ಸಿಂಪಡಣೆ ಮಾಡೋದು, ಹಾಕೋದು, ಹಂಗೆ ಒಂದು ಟನ್ ಮೇವು ಆಗುತ್ತೆ.
ಒಂದು ಟನ್ ಮೇವಿಗೆ ರೀ, ಒಂದು ಟನ್ ಮೇವಿಗೆ ಒಂದು ಪಾಕೆಟ್ ಮಿನರಲ್ಸ್
ಎಸ್, ಪಾಕೆಟ್ ಯೂಸ್ ಮಾಡ್ತೀವಿ.
ಮಜ್ಜಿಗೆ ರೀ,
ಮಜ್ಜಿಗೆ ಒಂದು ಹತ್ತದ ಹದಿನೈದು ಲೀಟ್ರ್.
ಹದಿನೈದು ಲೀಟ್ರ್ ಮಜ್ಜಿಗೆ ರೀ, ಒಂದು ಪಾಕೆಟ್ ಮಿನರಲ್ಸ್ ರೀ.
ಕೆಲವೊಬ್ಬರು ಯೂರಿಯಾ ಹಾಕಿ ಮಾಡ್ತಾರೆ, ಬಟ್ ಅದು ಒಳ್ಳೇದಲ್ಲ.
ಹ್ಞೂ ಹ್ಞೂ
ಈ ಮಿನರಲ್ ಮಿಕ್ಸರು, ಮಜ್ಜಿಗೆ, ಬೆಲ್ಲ ಬೆಟ್ರ್.
ಬೆಟ್ರ್.
ಇದು ಭಾಳ ಸೂಪರ್ ರೀ ಅದು.
ಹ್ಞೂ ಹ್ಞೂ ಈ ಥರ ನೀವು ಪ್ಲಾನ್ ಮಾಡ್ಕೊಂಡು ಸೈಲೇಜ್
ಎಸ್ ಎಸ್ ಸರ್.
ನೋಡ್ರಿ ಸ್ನೇಹಿತರೆ. ಯಾವತ್ತು ರೈತರು ಒಂದು ಪ್ಲಾನ್ ಮಾಡಿದ್ರೆ ಯಾವತ್ತು ಒಂದು ಇದು ಅಂತಾನೆ ಹೇಳ್ತಾರಲ್ಲ, ಅದಕ್ಕೆ ಅವ್ರು ಒಂದು ಪ್ಲಾನ್ ಮಾಡ್ಕೊಂಡ್ರೆ. ಇವತ್ತು ಆಫ್ರಿಕನ್ ಟಾಲ್ ಮೆಕ್ಕೆಜೋಳನ ಇಲ್ಲಿ ನೋಡ್ಬೋದು, ಒಳ್ಳೆ ಹೈಟ್ ಬೆಳೆದೈತಿ. ಅದರಲ್ಲಿ ಅವರು ಸುಮಾರು ವೆರೈಟಿಗಳನ್ನ ಅಲ್ಲಿ ಅಕ್ಕಪಕ್ಕಕ್ಕೆ ಬೆಳ್ಕೊಂಡ್ರೆ ಯಾವುದು ನಮ್ಗೆ ಚೆನ್ನಾಗಿ ಬರ್ತಂತ ಅವ್ರು ಪ್ಲಾನ್ ಮಾಡ್ಯಾರ. ಅದರಲ್ಲಿ ಆಫ್ರಿಕನ್ ಟಾಲ ನಮ್ಗೆ ಬೆಸ್ಟ್ ಅಂತ ಒಂದು ಅವ್ರಿಗೆ ಇದಾಗೈತಿ. ಅದು ಸೈಲೇಜ್ಗಾಗಿ ಅವರು ಸೈಲೇಜ್ ಮಾಡ್ಬೇಕಂದ್ರೆ ಏರ್ ಬ್ಯಾಗ್ ತರ್ಸ್ಕೊಂಡಾರ. ಆಮೇಲೆ ಅದಕ್ಕೆ ಯಾವುದೇ ಚಾಪ್ ಕಟ್ರ್ ಆಗಿರ್ಬೋದು, ಚಾಪ್ ಕಟ್ರ್ ಬಳಸ್ಕೊಂಡ್ರ. ಜೊತೆಗೆ ಮಿನರಲ್ಸ್ ಆಗಿರ್ಬೋದು, ಆ, ಆಮೇಲೆ ದೇಶೀಯ ಆಕಳುಗಳು ನಮ್ಮಲ್ಲಿ ಅದಾವು. ಹಿಂಗಾಗಿ ಮಜ್ಜಿಗೆ ಮತ್ತು ಬೆಲ್ಲ ಬಳಸ್ತೀವಿ. ಸುಮ್ಮನೆ ಯೂರಿಯಾ ಬಳಸ್ತಾರೆ, ಅದು ಬೇಡ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ. ಯಾಕಂದ್ರೆ ಒಂದು ಸೈಲೇಜ್ ಮಾಡೋದು ಇವತ್ತಿನ ಆ, ಏನೋ ಹಸು ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಏನೋ ಮಾಡಿದ್ರು ಈ ಸೈಲೇಜ್ ಮೇ ಅವಶ್ಯಕತೆ ಐತಿ. ನೀವೇನಾದ್ರು ದುಡ್ಡು ಕೊಡ್ತಂದ್ರೆ ಒಂದು ಕೆ ಜಿ ಏಳು ರೂಪಾಯಿ ನಿಮ್ಮ ಜಾಗಕ್ಕೆ ಬಂದು ಬೀಳಕ್ಕೆ. ಅದೇ ನಿಮ್ಮಲ್ಲೇ ನೀವು ತಯಾರು ಮಾಡ್ಕೊಂಡ್ರೆ ಸಾಕಷ್ಟು ಲಾಭ ಆಗುತ್ತೆ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.